ವಂಚಿಸಿ ಪರಾರಿಯಾದ ಖತರ್ನಾಕ್ ಶರಣಪ್ಪಗೆ ಕೋಳ, ಆರೋಪಿಯಿಂದ ಹಣ ಜಪ್ತಿ, ವಂಚನೆಗೆ 2 ವರ್ಷ, ಪ್ರಕರಣಕ್ಕೆ ಜೀವ. ಹೌದು, ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಅದಕ್ಕೆ ಕೋಟಾದ ಗ್ರಾಮಸ್ಥನೊಬ್ಬನಿಗೆ ನಿಧಿ ಆರಸೆನ ತೋರಿಸಿ ಲಕ್ಷಾಂತರ ಹಣ ಪಂಗನಾಮ ಹಾಕಿ ವಂಚನೆಗೊಳಿಸಿದ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ದುಡಿಯೋದನ್ನ ರೂಢಿಸಿಕೊಳ್ಳದೆ ಶ್ರಮವಿಲ್ಲದೆ ಹಣ ಗಳಿಸಬೇಕು, ದಿಢೀರನೆ ಶ್ರೀಮಂತನಾಗಬೇಕು, ಎಲ್ಲರಂತೆ ಎಂಜಾಯ್ ಮಾಡಬೇಕು. ಕೆಟ್ಟ ಆಲೋಚನೆಯ ಕೆಲ ಐನಾತಿಗಳು ಹೊಸ ಹೊಸ ಬಗೆಯ ಗೇಮ್ಗಳೊಂದಿಗೆ ಫೀಲ್ಡ್ಗಿಳಿದು ಅಮಾಯಕರನ್ನ ಟಾರ್ಗೆಟ್ ಮಾಡಿ ಪ್ಲಾನ್ ರೂಪಿಸ್ತಾರೆ. ನಂತರ ತಮ್ಮ ಅಸಲಿ ಕರಾಮತ್ ತೋರಿಸಿ ಚಳ್ಳೆಹಣ್ಣು ತಿನ್ನಿಸ್ತಾರೆ. ಅಂಥದ್ದೇ ಒಂದು ವಂಚನೆಯ ಪ್ರಕರಣ ರಾಯಚೂರು ಜಿಲ್ಲೆಯ ಮೇಧಾವಿರಾಯನ ಕೋಟಾವೆಂಬ ಹಳ್ಳಿ ಊರಲ್ಲಿ ನಡೆದಿದ್ದು ಇದೀಗ ಸದ್ದು ಮಾಡಿ ಅಚ್ಚರಿಗೆ ಕಾರಣವಾಗಿದೆ. ಕೋಟಾ ಗ್ರಾಮದ ನಿವಾಸಿ ಅಲಿ ಸಾಬ್ ಅಮೀನ್ ಸಾಬ್ನನ್ನ 2 ವರ್ಷಗಳ ಹಿಂದೆ ಕೂಲಿ ನಾಲಿ ಮಾಡುವ ಕೊಪ್ಪಳ ಜಿಲ್ಲೆಯ ಉಡುಮಕಲ್ ಗ್ರಾಮದ ಸದ್ಯದ ಆರೋಪಿ ಶರಣಪ್ಪ ಪರಿಚಯ ಮಾಡಿಕೊಳ್ತಾನೆ. ಕಾಲಕ್ರಮೇಣ ಸ್ನೇಹ ಬೆಳೆಸಿಕೊಂಡ ಆರೋಪಿ ಶರಣಪ್ಪ, ಅಲ್ಲಾ ಸಾಬ್, ನೀನು ಶ್ರೀಮಂತನಾಗಲು ಅಲ್ಲಾಹನ ಪ್ರೇರಣೆಯಾಗಿದೆ. ನಿಮ್ಮ ಜಮೀನಿನಲ್ಲಿ ನಿಧಿ ಇದೆ, ನೀವು ಒಪ್ಪಿಗೆ ಕೊಟ್ಟರೆ ನಾನು ಆ ನಿಧಿ ತೆಗೆಯಬಲ್ಲೆ ಎಂಬ ಭರವಸೆಯ ಬಣ್ಣದ ಮಾತುಗಳೊಂದಿಗೆ ಅಲ್ಲಾ ಸಾಬ್ ಕುಟುಂಬವನ್ನ ಪುಸಲಾಯಿಸಿ ವಿಶ್ವಾಸ ತೆಗೆದುಕೊಳ್ತಾನೆ. ಇದಕ್ಕೆ ಕುಟುಂಬದವರು ಕೋಲಿ ಬಸವನಂತೆ ತಲೆಯಾಡಿಸಿ ಅವನೊಟ್ಟಿಗೆ ನಿಧಿ ತೆಗೆಯಲು 2023ನೇ ಮೇ ತಿಂಗಳಿನಲ್ಲಿ ಮಧ್ಯರಾತ್ರಿ ನಂತರ ಜಮೀನಿಗೆ ತೆರಳುತ್ತಾರೆ. ಯಾವ ಶಕ್ತಿಗಳು ತಾಗಬಾರದಂತೇಳಿ ಸುತ್ತಲೂ ಕಾವು ಕಟಾವು ಪೂಜೆಯ ನಾಟಕವಾಡಿ ಗುದ್ದಲಿಯಿಂದ ತಗ್ಗು ತೆಗೆದು ಹಿತ್ತಾಳೆ ಕೊಡದಲ್ಲಿ ನಿಧಿ ಇದೆ ಅಂತೇಳಿ ಒಂದು ಚೀಲದಲ್ಲಿ ಕಟ್ಟಿಕೊಟ್ಟಿದ್ದಾನೆ. ಈ ಚೀಲ ಇಲ್ಲಿ ಬಿಚ್ಚಬಾರ್ದು, 11 ತಿಂಗಳು ಪೂಜೆ ಮಾಡಬೇಕು. ಪೂಜೆ ಫಲ ನಂತರ ನಾನೊಬ್ಬಂದು ಮತ್ತೊಮ್ಮೆ ಪೂಜೆ ಮಾಡ್ತೀನಿ, ಆಗ ನಿಮ್ಮ ವಶವಾಗ್ತದೆ ಅಂತ ಪುಂಗಿ ಊದಿ ಮಂಕ್ ಬೂದಿ ಎರಚಿ ಅಮಾಯಕ ಅಲ್ಲಿ ಸಾಬ್ನಿಂದ 28 ಲಕ್ಷ ಹಣ ಎಗರಿಸಿದ್ದಾನೆಂಬುದು 11 ತಿಂಗಳ ನಂತರ ಚೀಲ ಬಿಚ್ಚಿದಾಗ ಅಸಲಿಯತ್ತು ಬಟಾ ಬಯಲಾಗಿದೆ. ಚೀಲ ಬಿಚ್ಚಿ ನೋಡಿದಾಗ ಹಿತ್ತಾಳೆ ಕೊಡದಲ್ಲಿ ಬಂಗಾರ ಬಣ್ಣ ಲೇಪಿದ ಕಬ್ಬಿಣದ 6 ಪ್ಲೇಟ್ ಇದ್ದಿದ್ದು ಕಂಡು ಗಾಬರಿಯೊಂದಿಗೆ ಗಲಿಬಿಲಿಗೊಂಡ ಕುಟುಂಬ ವಂಚನೆಗೊಳಗಾಗಿರುವುದು ಅರಿವಾಗಿ ಹಟ್ಟಿ ಚಿನ್ನದ ಗಣಿ ಪೊಲೀಸರ ಮೊರೆ ಹೋಗಿದ್ದಾರೆ. ಘಟನೆಯ ವಿವರವನ್ನ ತಿಳಿಸಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ 2025ರ ಇದೇ ಜನವರಿ 5ರಂದು ದೂರು ನೀಡಿದರು. ತಡ ಮಾಡದೆ ತಂಡವನ್ನ ರಚಿಸಿಕೊಂಡು ವಿಶೇಷ ಕಾರ್ಯಾಚರಣೆಗಿಳಿದ ಹಟ್ಟಿ ಚಿನ್ನದ ಗಣಿ ಠಾಣೆ ಪಿಎಸ್ಐ ಹೊಸಕೇರಪ್ಪ, ರಾಯಚೂರು ಎಸ್ಪಿ ಮತ್ತು ಅಡಿಷನಲ್ ಎಸ್ಪಿ 1 and 2 ಹಾಗೂ ಲಿಂಗಸೂರು ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ ವಂಚನೆಗೊಳಿಸಿ ಭೂಗತನಾಗಿದ್ದ ಕೊಪ್ಪಳ ಜಿಲ್ಲೆಯ ಉಡುಮಕಲ್ ಗ್ರಾಮದ 42 ವರ್ಷದ ಆರೋಪಿ ಶರಣಬಸಪ್ಪಗೆ ಶರಣಪ್ಪಗೆ ಎಡೆಮುರಿ ಕಟ್ಟಿ ಮೊನ್ನೆ ಬುಧವಾರ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿಯಿಂದ 5,60,000 ನಗದು ಸಮೇತ ಗೋಲ್ಡ್ ಬಣ್ಣ ಲೇಪಿತ 6 ಕಬ್ಬಿಣದ ಪ್ಲೇಟ್ ತುಂಡುಗಳನ್ನ ಜಪ್ತಿ ಮಾಡಿಕೊಂಡಿದ್ದಾರೆ. ಈ ವಿಶೇಷ ಕಾರ್ಯಾಚರಣೆ ತಂಡದಲ್ಲಿ ಹತ್ತಿ ಚಿನ್ನದ ಗಣಿ ಪಿಎಸ್ಐ ಧರ್ಮಣ್ಣ, ಸಿಬ್ಬಂದಿ ಹನುಮಂತ, ವಿಜಯ್ ನಾರಾಯಣ್, ಬಸವರಾಜ್ ಹುಚ್ಚರೆಡ್ಡಿ, ಮಾರುತಿ ಪೂಜಾರ್, ಶರಣಬಸವ, ಬಸವರಾಜ್ ಹಾಗೂ ನಾಗಾರ್ಜುನ್ ಒಳಗೊಂಡಂತಹ ತಂಡ ರಾಯಚೂರು ಎಸ್ಪಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ರೀತಿ ಮೋಸಕ್ಕೆ ಜನತೆ ಒಳಗಾಗದಿರಲು NKS TV4 ವಾಹಿನಿ ಬಯಸುತ್ತಿದೆ. Anand Turvihal, NKS TV4 crime bureau, Raichur.